ಜಪಮಾಲೆ ಮಾತೆಯಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಕ್ರಿಸ್ತ ಶಕ ಇನ್ನೂರ ಎಂಬತ್ತೊಂಬತ್ತರಲ್ಲಿ ಸಂತ ಯೌಫೇಮ್ ಎಂಬುವರು ವೈರಾಗ್ಯ ಜೀವನಕ್ಕೊಂದು ಮಾದರಿ. ಮಾತೆ ಮರಿಯಳ ಪರಮ ಭಕ್ತಳಾಗಿದ್ದ ಆಕೆ ವೈರಾಗ್ಯ ಬದುಕನ್ನ ತಾನು ಅನುಸರಿಸುವುದಾಗಿ ಮಾತೆಯ ಪ್ರತಿಮೆಯ ಮುಂದೆ ಆಕೆ ವಾಗ್ದಾನ ಮಾಡಿದ್ದಳು. ಆದರೆ ಆಕೆಯನ್ನ ಒಬ್ಬ ರಾಜಕುಮಾರನಿಗೆ ಕೊಟ್ಟು ವಿವಾಹ ಮಾಡಿಕೊಡಬೇಕೆಂದು ಅವರ ತಂದೆ ಬಯಸಿದ್ದರು. ವಿವಾಹವಾಗುವ ಇಚ್ಛೆ ಆಕೆಗೆ ಇಲ್ಲವಾದ್ದರಿಂದ ಆಕೆ ತನಗೆ ವಿವಾಹವೇ ಬೇಡವೆಂದು ತಿರಸ್ಕರಿಸಿದ್ದಳು. ಆದರೂ ಕೂಡ ಅವಳನ್ನ ವಿವಾಹ ಮಾಡಿ ಕೊಡಲು ತಂದೆ ಗುಟ್ಟಾಗಿ ಸಿದ್ಧತೆಯನ್ನ ನಡೆಸುತ್ತಿದ್ದ. ಯೌಫೇಮಳು ತನ್ನ ವಿವಾಹ ಬಂಧನದಿಂದ ಪಾರು ಮಾಡಬೇಕೆಂದು ದೇವಮಾತೆಯ ಮೊರೆ ಹೊಕ್ಕಳು. ಈ ನಡುವೆ ತನ್ನ ಅತ್ಯಂತ ಸ್ಫುರದ್ರೂಪವೇ ವಿವಾಹಕ್ಕೆ ಕಾರಣವೆಂದು ಭಾವಿಸಿ ತನ್ನ ಮೂಗು, ತನ್ನ ತುಟಿಗಳನ್ನ ಕೊಯ್ದುಕೊಂಡು ಬಿಟ್ಟಳು. ರಕ್ತವು ಧಾರಾಕಾರವಾಗಿ ಹರಿದು ಮುಂದೆ ಅದು ಘೋರ ರಣವಾಗಿ ಕಾಡಿತು. ಗಾಯ ವಾಸಿ ಮಾಡಲು ಬಹಳ ದಿನಗಳೇ ಬೇಕಾದವು. ಕೊನೆಗೆ ಗಾಯ ವಾಸಿಯಾದರೂ ಅಲ್ಲೊಂದು ಮಾಂಸದ ಕಪ್ಪು ಛಾಪು ಉಳಿದಿತ್ತು. ಹೆಣ್ಣಿನ ಅಂದವನ್ನ ಬಿಂಬಿಸುವ ವದನದ ಪ್ರಮುಖ ಅಂಗಾಂಗಗಳನ್ನ ಕಳೆದುಕೊಂಡ ಅವಳು ಕುರೂಪಿಯಾಗಿದ್ದಳು. ಅವಳನ್ನ ವಿವಾಹವಾಗಬೇಕೆಂದು ಬಯಸಿದ್ದ ಯುವರಾಜ ಹಿಂದೆ ಸರಿದ. ಮಗಳನ್ನು ವಿವಾಹ ಮಾಡಿಕೊಡಬೇಕೆಂದ ತಂದೆ ಹಾಕಿಕೊಂಡಿದ್ದ ಎಲ್ಲಾ ಯೋಜನೆಗಳು ಬುಡಮೇಲಾದವು. ಈ ಯುವರಾಜ ಈ ಯುವತಿಯ ಮೇಲೆ ಸೇಡು ತೀರಿಸಿಕೊಳ್ಳಬೇಕೆಂದು ತನ್ನ ಜಮೀನಿನ ಉಸ್ತುವಾರಿಯಾಗಿದ್ದವನ ಬಳಿ ಹೋಗಿ ಈ ಯುವತಿಗೆ ಕಷ್ಟವಾದ ಒಂದು ಕೆಲಸಗಳನ್ನು ಕೊಟ್ಟು ಅವಳಿಗೆ ಸಹಾಯ ಕೊಡದೆ, ಅವಳಿಗೆ ಸರಿಯಾದ ಆಹಾರವನ್ನ ಕೊಡದೆ ಅವಳನ್ನ ದಿನವಿಡೀ ದುಡಿಸಿಕೊಳ್ಳಲು ಅವನು ಅನುಮತಿ ಕೊಡುತ್ತಾನೆ. ಎಷ್ಟೇ ಕಷ್ಟಗಳು ಬಂದರೂ ಯುವತಿ ಮಾತ್ರ ದೇವಮಾತೆಯನ್ನ ನೆನೆಯುತ್ತಾ ತಾಳ್ಮೆಯಿಂದ ಕೆಲಸ ಮಾಡುತ್ತಿದ್ದಳು. ಹೀಗೆಯೇ ಏಳು ವರ್ಷಗಳು ಕಳೆದವು. ಒಮ್ಮೆ ಕ್ರಿಸ್ಮಸ್ ಹಬ್ಬದ ದಿನದಂದು ಆಕೆ ದನದ ಕೊಟ್ಟಿಗೆಗೆ ಹೋಗಿ ಪ್ರಭು ಯೇಸು ಜನಿಸಿದ ರಹಸ್ಯವನ್ನ ಕಣ್ಣೀರಿಟ್ಟು ಧ್ಯಾನಿಸಿದಳು. ಮೊಣಕಾಲೂರಿ ತನ್ನ ಕಷ್ಟ ಕಾರ್ಪಣ್ಯಗಳನ್ನ ಮಾತೆಯ ಮುಂದೆ ತೋಡಿಕೊಂಡಳು. ಮಾತೆಯ ಸಹಾಯಕ್ಕಾಗಿ ಯಾಚಿಸಿದಳು. ತಮ್ಮ ಭಕ್ತಳ ಪ್ರಾರ್ಥನೆಗೆ ಓಗೊಟ್ಟು ಆಕೆಯನ್ನ ಸಂತೈಸುವುದಕ್ಕಾಗಿ ಮಾತೆ ಮರಿಯಮ್ಮನವರೇ ಆಕೆಯ ಸಹಾಯಕ್ಕೆ ದೇವದೂತರೊಡನೆ ಅಲ್ಲಿ ಪ್ರತ್ಯಕ್ಷರಾದರು. ಆಕೆಯನ್ನ ತಬ್ಬಿ ಸಂತೈಸುತ್ತಾ ವಾಗ್ದಾನವನ್ನ ಮುಂದುವರಿಸುವಂತ ಹೇಳಿ ತಮ್ಮ ಕರಗಳಿಂದ ಆಕೆಯ ಕಣ್ಣೀರನ್ನ ಒರೆಸಿದರು. ಕಣ್ಣೀರು ಒರೆಸುತ್ತಾ ಆಕೆಯ ಮೂಗು ತುಟಿಗಳನ್ನ ಸ್ಪರ್ಶಿಸಿದರು.
ಕುರೂಪಗೊಂಡಿದ್ದ ಮುಖದ ಅಂಗಗಳು ಕೂಡಲೇ ಮರುರೂಪ ಪಡೆದುಕೊಂಡವು. ಅವಳಲ್ಲಿ ಸಂಭವಿಸಿದ ಈ ಪವಾಡವನ್ನು ಕಂಡು ಎಲ್ಲರೂ ಆಶ್ಚರ್ಯಚಕಿತರಾದರು. ಸುದ್ದಿ ಎಲ್ಲೆಡೆ ಹಬ್ಬಿ ಹರಡಿತು. ಈ ವಿಚಾರ ಆಕೆಯ ತಂದೆಗೂ ಮುಟ್ಟಿತು ಹಾಗೂ ಆ ರಾಜಕುಮಾರನಿಗೂ ಮುಟ್ಟಿತು. ಅವರೆಲ್ಲರೂ ಕೂಡಲೇ ಧಾವಿಸಿ ಬಂದು ತಾವು ಮಾಡಿದ ಅಪರಾಧವನ್ನು ಕ್ಷಮಿಸುವಂತೆ ಮಗಳ ಕೈಯನ್ನ ಹಿಡಿದು ಕೇಳಿಕೊಂಡರು. ಆಕೆ ತನ್ನ ತಂದೆಯ ತಪ್ಪನ್ನ ಕ್ಷಮಿಸುತ್ತಾ ದೇವಮಾತೆ ದರ್ಶನ ಕೊಟ್ಟ ಸ್ಥಳದಲ್ಲಿ ಒಂದು ಕನ್ಯಾಸ್ತ್ರೀ ಮಠವನ್ನ ಕಟ್ಟಿಸಿಕೊಡಬೇಕೆಂದು ಮಾತೆ ಮರಿಯಮ್ಮನವರು ಕೇಳಿಕೊಂಡಿದ್ದಾರೆ ಎಂದು ತಿಳಿಸುತ್ತಾಳೆ. ಮಗಳ ಕೋರಿಕೆಯನ್ನ ಪೂರೈಸುವುದಕ್ಕಾಗಿ ಭರವಸೆ ಕೊಟ್ಟು ಅಲ್ಲೊಂದು ಕನ್ಯಾಸ್ತ್ರೀ ಮಠವನ್ನ ಕಟ್ಟಿಸಿದ ತಂದೆ ಯವೋಫೇಮಿಯಳು ಮಾತೆಗಾಗಿ ತನ್ನನ್ನು ಮರಣ ಪರ್ಯಂತರ ಅರ್ಪಿಸಿಕೊಂಡು ಅಲ್ಲೇ ಜೀವಿಸಿದಳು. ಕ್ರಿಸ್ತಶಕ ಮುನ್ನೂರ ಮೂರರಲ್ಲಿ ಜಪ ತಪ ಧ್ಯಾನಗಳಲ್ಲೇ ತನ್ನ ಜೀವನವನ್ನ ಕಳೆದು ಮಠದಲ್ಲೇ ಮೃತಪಟ್ಟು ಅಲ್ಲೇ ಮಣ್ಣಾದಳು. ಹೌದು ಪ್ರಿಯರೇ, ಮಾತೆ ಮರಿಯಮ್ಮನವರಲ್ಲಿ ನಾವು ಖಂಡಿತವಾಗಿಯೂ ಭರವಸೆ ಇಟ್ಟು ಜೀವಿಸಿದರೆ ಆ ತಾಯಿ ಎಂದಿಗೂ ನಮ್ಮನ್ನ ಕೈ ಬಿಡುವುದಿಲ್ಲ. ಆಮೇನ್.
ನಮೋ ಮರಿಯೇ ಪ್ರಸಾದ ಪೂರ್ಣೆಯೇ, ದೈವ ವಾಕ್ಯದ ದೇಗುಲವೇ, ಸ್ತ್ರೀಯರಲ್ಲಿ ನೀ ಧನ್ಯಳಮ್ಮ, ಧನ್ಯವು ನಿನ್ನ ಕರುಳ ಗುಡಿ, ಆ ಧನ್ಯದ ಫಲವೇ ಯೇಸು ಪ್ರಭು. ಓ ಸಂತ ಮರಿಯೇ, ದೇವರ ತಾಯಿಯೇ, ನಾವು ಪಾಪಿಗಳು, ನಮಗಾಗಿ ಪ್ರಾರ್ಥಿಸಮ್ಮ, ಈಗಲೂ ಯಾವಾಗಲೂ, ಈಗಲೂ ಯಾವಾಗಲೂ.